Hi friends, welcome back to new blog. ಹ್ಯಾಂಗೆ ಅದಿರಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ ವಿಡಿಯೋ ಚಲೋ ಮಾಡೋಣಂತ. ನಾಳಿದ್ದು ಇವತ್ತಿಂದ
ಹೇಳು, ಏನಂದು ಹೇಳು, ಎಲ್ಲಾರು ಹೇಳು. ಹೇಳ್ತಿಲ್ಲಪ್ಪ ಈಗ ಬಿಗ್ ಬಾಸ್.
ನಾಳೆ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ಮಾಡಿದ್ರಾಯ್ತು ಅನ್ಕೊಂಡು ಇಡ್ಲಿ ರವಾನ ತೊಳ್ಕೊಂಡ್ಬಿಟ್ಟು ಉದ್ದಿನ ಬೇಳೆ ಮಧ್ಯಾಹ್ನನ ನೆನೆಸಿಟ್ಟಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಅವಲಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಬಿಟ್ಟೆ.
ಫ್ರೆಂಡ್ಸ್, ಶುಭೋದಯ ಎಲ್ರಿಗೂ. ಹೆಂಗದಿರಲ್ಲ? ಸೊ ನೋಡಿರಿ, ಬೆಳಗ್ಗೆನ ಎದ್ದು ನಾಷ್ಟಕ್ಕೆ ನಿನ್ನೆ ನೈಟ ಹಾಕಿದ್ನೆಲ್ಲ ಇಡ್ಲಿ ಮಾಡಾಕಂತೇಳಿ. ಚಟ್ನಿಗೆ ಸಾಂಬಾರು ಮಾಡ್ಬೇಕು, ಚಟ್ನಿ ಏನು ಮಾಡಂಗಿಲ್ಲ ರೀ. ಅದಕ್ಕೆ ಮಸಾಲೆ ರೆಡಿ ಮಾಡಿಟ್ಟೀನಿ. ಈ ಕಡೆ ತರಕಾರಿ ಸಾಂಬಾರು ಮಾಡಬೇಕು ಅಂತೇಳಿ ತರಕಾರಿ ಎಲ್ಲ ಕುದಿಯೋಕೆ ಹಾಕಿಟ್ಟೆನ. ಒಂದು ಪ್ಲೇಟ್ ಇಡ್ಲಿ. ಸೊ ಮೆಂತ್ಯ ಹಾಕಿ ನೋಡಿರಿ, ಎಷ್ಟು ಘಮ ಘಮ ಅಂತ ಅನ್ನಕತ್ತಾವ ಇಡ್ಲಿ ಮಾತ್ರ. ಇನ್ನು ಮಲ್ಕೊಂಡಾರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಇನ್ನೂ ಮಲ್ಕೊಂಡಾರ, ಎದ್ದಿಲ್ಲ. ಇನ್ನು ಇನ್ನೆಲ್ಲ ಕ್ಲೀನ್ ಮಾಡಬೇಕಲ್ರಿ. ಇವೆಲ್ಲ ಸಾಮಾನೆಲ್ಲ ತಕ್ಕೊಂಡು ತಕ್ಕೊಂಡು ಅಡುಗೆ ಮಾಡ್ಕೊತ ಸಾಮಾನೆಲ್ಲ ತೆಗೆದು ತೆಗೆದು ಇಡಾಕತ್ತೇನೆ ರೀ. ಆಮೇಲೆ ನಾಷ್ಟ ಮಾಡಿ ಎಲ್ಲ ಸಾಸಾಗಿ ನಿಂತ್ಬಿಟ್ರೆ ಆತು, ತೊಳ್ಯಾಕೆಲ್ಲ ನಿಂತ್ಬಿಟ್ರೆ ಆತು ಅಂತೇಳಿ. ಇನ್ನು ಇಡ್ಲಿ ಏನೋ ರೆಡಿ ಆಯ್ತು, ಇಡ್ಲಿ ತಿನ್ನೋರು ಇನ್ನೂ ರೆಡಿನೇ ಇಲ್ಲ. ಸಾಂಬಾರು ಒಂದು ಮಾಡಿಬಿಡ್ತೀನಿ, ತರಕಾರಿ ಸಾಂಬಾರು ಸಖತ್ತಾಗಿರುತ್ತೆ ಇಡ್ಲಿ ಒಳಗಂಕರು. ನನ್ನ ಫೇವ್ರೇಟ್ ಅಂತಂದ್ರೆ ಎಲ್ಲೇ ಹೋಗ್ರಿ ಹೊರಗೆ ಎಲ್ಲಾರು ತಿಂತೀವಿ ಅಂತಂದ್ರೆ ನಾನು ನನ್ನ ಫೇವ್ರೇಟ್ ನಿಜವಾಗ್ಲೂ ಇಡ್ಲಿ ವಡಾನ ರೀ. ಅದು ಏನೇ ಇರಲಿ, ಇಡ್ಲಿ ವಡಾನ ಇಷ್ಟ ನನ್ನ ನಾಷ್ಟದೊಳಗೆ. ಊಟದೊಳಗೆ ಕೇಳಬೇಡ್ರಿ, ಊಟ ಎಲ್ಲ ತಿಂತೀನಿ, ಅದು ಇಷ್ಟ ಇಲ್ಲ ಇದು ಇಷ್ಟ ಇಲ್ಲ ಅಂತೇನಿಲ್ಲ. ಬೆಳಿಗ್ಗೆ ಅಷ್ಟು ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ನಾನಿವಾಗ ಏನು ಇಡ್ಲಿ ಅಷ್ಟೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊನ್ನೆ ತನಕ ವಡ ಮಾಡಿದ್ದೆ ನಾನು. ಬಜ್ಜಿ ಯಜಮಾನ್ರಿಗೆ ಇಷ್ಟ. ಇನ್ನು ವಡಾ ವಿಷಯ, ಇಡ್ಲಿಗೆ ವಡಾಕ ವಿಷಯಕ್ಕೆ ಬಂದರೆ ನನಗಿಷ್ಟ. ಇನ್ನು ತರಕಾರಿ ಸಾಂಬಾರು ಸಖತ್ತಾಗಿ ತರಕಾರಿ ಹಾಕಿಬಿಟ್ರೆ ಸಖತ್ತಾಗಿರುತ್ತೆ ಸಾಂಬಾರು. ಎಲ್ಲ ಥರ ತರಕಾರಿ ಹಾಕೀನಿ, ಬೀನ್ಸ್ ಮತ್ತು ಆಲೂಗಡ್ಡೆ, ಇದಕ್ಕೆ ಬೆಟ್ರೋಟು, ಟೊಮೊಟೊ, ಕ್ಯಾರೆಟ್, ಹೂಕೋಸು ಅದೆಲ್ಲ ತರಕಾರಿ ಹಾಕ್ಬಿಟ್ಟು ಒಂಚೂರು ಬೇಳೆ ಹಾಕ್ಬಿಟ್ಟು, ಪೇಪರ್ ಬೇಳೆ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದರೆ ಇದೊಂದು ಮುಗೀತು. ಇನ್ನು ಇದಿಷ್ಟು ಸಾಕಾಗಲ್ಲ ಫ್ರೆಂಡ್ಸ್, ಇನ್ನೊಂದು ಪ್ಲೇಟ್ ಮಾಡೋಕ್ಕಿರ್ತೇನೆ. ನಾವು ನೋಡ್ಕೊಂಡು ಕೆಲಸ ಈ ಮನೆ ಸಾರಿಸೋದು ಒಂದು ವಿಷಯಕ್ಕೆ ಬಂತಂದ್ರೆ ಎಲ್ಲ ಪುದೀನ ಹಾಕೋಣ. ಒಂದು ಸ್ವಲ್ಪ ಮೀಶೋದಲ್ಲಿ ಆರ್ಡ್ರ್ ಮಾಡ್ಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಕರ್ಟನ್ ಇಲ್ಲ ಮನ್ಯಾಗ, ಕರ್ಟನ್ ಆರ್ಡ್ರ್ ಮಾಡಬೇಕು ಅಂತ. ಇನ್ನು ಇಲ್ಲಿ ಮೇಲೊಂದು ಡೆಕೋರೇಷನ್ಗೋಸ್ಕರ ಅಂತ ಒಂದು ಕರ್ಟನ್ ರೀತಿ ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೇನು ಹೇಳೋಕ್ಕೆ ಬರ್ತಿಲ್ಲ ನನಗೆ. ಅದನ್ನೊಂದು ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಮುಗಿದು ಬಿಡಲಿ ಅಂತೇಳಿ. ಇನ್ನು ಮೀಶೋ ಆರ್ಡ್ರನ್ನೂ ತೊಗೊಳಕತ್ತಿಲ್ಲ, ಯಾಕಂದ್ರೆ ಮಾಲ ಇಲ್ಲ ಫ್ರೆಂಡ್ಸ್. ನಾಳೆ ಸೋಮವಾರ ಬರುತ್ತೆ ನನಗೆ ಮಾಲ. ವಿಡಿಯೋ ಏನು ಬರುತ್ತೋ ಗೊತ್ತಿಲ್ಲ. ಸೋಮವಾರ ಇದು ವಿಡಿಯೋ ಸೋಮವಾರ ಬರ್ಬೋದು ಅನ್ಕೋತೀನಿ ನಾನು. ಯಾಕಂದ್ರೆ ನಾ ವಿಡಿಯೋ ಮಾಡಕತ್ತಿದ್ದು ಎಡಿಟ್ ಮಾಡಿ ಹಾಕ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೈತಿ. ಸ್ಟ್ಯಾಂಡ್ ತೊಗೋಬೇಕು ತೊಗೋಬೇಕು ಅನ್ಕೊಂಡು ಅನ್ಕೊಂಡು ಆತೀನಿ ಫ್ರೆಂಡ್ಸ್. ಸ್ಟ್ಯಾಂಡ್ ಆರ್ಡ್ರ್ ಮಾಡೋಕ್ಕೂ ಆಗಕತ್ತಿಲ್ಲ, ನೆನಪಾದಾಗ ಆರ್ಡ್ರ್ ಮಾಡೋಕ್ಕಾಗಕತ್ತಿಲ್ಲ. ಫ್ರೀ ಆದಾಗ ನೆನಪಾಗಂಗಿಲ್ಲ. ಯಾಕಂದ್ರೆ ವಿಡಿಯೋ ಮಾಡಬೇಕಾದ್ರೆ ನೆನಪಾಗತ್ತೆ ಸ್ಟ್ಯಾಂಡ್, ಅಯ್ಯೋ ಸ್ಟ್ಯಾಂಡ್ ಇಲ್ವಲ್ಲ, ವಿಡಿಯೋ ಮಾಡೋರು ಯಾರೂ ಇರಲಿ ಇರಂಗಿಲ್ಲ ನೋಡಿರಿ. ಅವಾಗ ನೆನಪಾಕೈತೆ, ಅಯ್ಯೋ ಸ್ಟ್ಯಾಂಡೇ ಇಲ್ಲಲ್ಲ, ಸ್ಟ್ಯಾಂಡ್ ಆರ್ಡ್ರ್ ಮಾಡಬೇಕು ಅನ್ಸುತ್ತೆ. ಆಮೇಲೆ ಮತ್ತೆ ಮರ್ತಾ ಹೋಗ್ತೀನಿ. ಹಿಂಗಾಯ್ತು ನೋಡಿರಿ ಫ್ರೆಂಡ್ಸ್ ಕಿಚನ್ನು. ಇದನ್ನ ಆಮೇಲೆ ತೋರಿಸ್ತೀನಿ ಹೆಂಗಾಗತ್ತೆ ಪೇಂಟ್ ಆದಮೇಲೆ ಅಂತ. ಕಮೆಂಟಲ್ಲಿ ಕೇಳ್ತಿರ್ತಾರೆ ಫ್ರೆಂಡ್ಸ, ನೀವು ಯಾಕೆ ಆಗ ಅಡುಗೆ ರೆಸಿಪಿ ಎಲ್ಲ ತೋರ್ಸಂಗೆ ಇಲ್ಲಲ್ರಿ ಅಂತೇಳಿ, ಅದನ್ನು ಮಾಡ್ದೆ ಇದನ್ನು ಮಾಡಿದೆ ಅಂತ ಆಲ್ರೆಡಿ ಮಾಡಿಬಿಟ್ಟು ತೋರಿಸ್ತೀರಲ್ಲ ನೀವು ಅಂತ ಕೇಳ್ತಾರೆ ಕಮೆಂಟಲ್ಲಿ. ತೋರಿಸ್ಬಾರ್ದಂತೇನಿಲ್ಲ, ಸುಮ್ಮನೆ ನಿಮ್ಗೆ ಬೋರ್ ಆಗಬಾರ್ದು ಅಂತ ಅಷ್ಟ. ಅಡುಗೆ ಮಾಡೋರು ಸಾಕಷ್ಟು ಯೂಟ್ಯೂಬರ್ ಇದ್ದಾರೆ, ಅದ್ರಾಗೆಲ್ಲ ನೋಡಿರ್ತೀರಿ. ನಾವೇನು ಅಷ್ಟು ಫೇಮಸ್ ಅಡುಗೆ ಮಾಡೋರೇನಲ್ಲ. ಸೊ ಸಾಂಬಾರು ಅಷ್ಟು ಫೇಮಸ್ಸಾಗಿ ಅಡುಗೆ ಮಾಡೋರೇನಲ್ಲ, ಮಾಮೂಲಿ ನಮಗೇನು ತಿಳಿಯುತ್ತೆ ಅದೇ ಅಲ್ರಿ ಫ್ರೆಂಡ್ಸ್. ದಿನ ನಾವು ಊಟ ಮಾಡೋದು ರೊಟ್ಟಿ ಪಲ್ಯನ, ಅದನ್ನೆಲ್ಲ ನಿಮ್ಗೆ ಏನು ತೋರಿಸೋದು ರೆಸಿಪಿಗಳನ್ನು ಎಲ್ಲರಿಗೂ ಗೊತ್ತಿರೋದೆ. ಇವಾಗ ಎಲ್ಲರೂ ಶಾಣ್ಯರಿದ್ದಾರೆ, ಎಲ್ಲ ಯೂಟ್ಯೂಬರ್ನು ತೋರಿಸ್ತಿರ್ತಾರೆ. ಆದ್ರೆ ನಮ್ದೇನು ಸ್ಪೆಷಲ್ಲ ಏನಿಲ್ಲ ನೋಡಿರಿ. ಹಂಗಾಗಿ ನಾ ಅಡುಗೆ ರೆಸಿಪಿನೂ ತೋರ್ಸಂಗಿಲ್ಲ ಅಷ್ಟ. ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತೇನು ಹೇಳಂಗಿಲ್ಲ ನಾನು. ಇದ್ರಾಗ ನೋಡಿರಿ ಕಾಯಿ ತುರಿ, ಅದಕ್ಕೆಲ್ಲ ಮಸಾಲೆ ಹಾಕಿದ್ದೆ ನಾನು ಇವಾಗ, ಅದಕ್ಕೆ ಏನು ಮಸಾಲೆ ಹಾಕಿಲ್ಲ ಫ್ರೆಂಡ್ಸ್. ಕೊತ್ತಂಬರಿ ಬೀಜ ಅವನ್ನೆಲ್ಲ ಹುರ್ಕೊಂಡು ಮತ್ತೇನು ಹಾಕ್ಬಿಟ್ಟೆ ಅಂದರೆ ಹಿಂಗೆ ಫ್ರೆಂಡ್ಸ್ ಮರ್ತೋಗ್ಬಿಡ್ತೀನಿ. ಮತ್ತು ಅಡುಗೆ ರೆಸಿಪಿ ಇರೋ ಘಮ ಘಮ ಅಂತ ಇರೋದು ಎಷ್ಟು ಕಲರ್ಫುಲ್ ಆಗೈತೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಕಲರ್ ಬಿಟ್ಟಿದ್ದು ಇದರದ್ದು ಫ್ರೆಂಡ್ಸ್. ಏನು ಅಂದರೆ ನೋಡಿ, ಇದು ಬೆಟ್ರೋಟದ್ದು ನೀರು ಜಾಸ್ತಿ ಐತೆ ಅಂತೇಳಿ ತೆಗೆದಿಟ್ಟಿದ್ದೆ ನಾನು, ಇದಕ್ಕೆ ಮಿಕ್ಸ್ ಮಾಡೋಕ್ಕೆ. ಎಷ್ಟು ಕಲರ್ ಆಗಕ್ಕೆ ಸಾಧ್ಯ ಬೆಟ್ರೋಟ್.
ಮಸಾಲೆ ಖಾರ ಫ್ರೆಂಡ್ಸ್, ಹಸಿ ಖಾರ ಸ್ವಲ್ಪ ಹಾಕೀನಿ. ಇದರಲ್ಲಿ ಮಸಾಲೆ ಖಾರ ಫ್ರೆಂಡ್ಸ್, ಇದರಲ್ಲೆಲ್ಲ ಇರುತ್ತೆ. ಜಾಸ್ತಿ ನಾವು ಮಸಾಲೆ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಇಡ್ಲಿ ಸಾಂಬಾರು ಅಂದರೆ ಒಂದು ಸ್ವಲ್ಪ ನೀರು ನೀರಾಗೇ ಇರಬೇಕಲ್ಲ, ಅದಕ್ಕೆ ನಾನು ಕೂಡ ತಿಳಿಯಾಗಿ ಮಾಡೀನಿ, ಗಟ್ಟಿ ಮಾಡಿಲ್ಲ ಫ್ರೆಂಡ್ಸ್. ಆಯ್ತು, ಇದಕ್ಕೊಂದು ಉಪ್ಪು ಹಾಕ್ಬಿಟ್ರೆ ರೆಡಿ ನಮ್ಮದು ಸಾಂಬಾರು ಕುದೀತಂದರೆ. ಇಷ್ಟ ಫ್ರೆಂಡ್ಸ್, ಡೀಟೇಲಾಗಿ ಏನೋ ತೋರ್ಸೋಕೆ ಹೋಗಂಗಿಲ್ಲ ನಾನು. ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತೀನಿ. ಏನು ದೊಡ್ಡಾಗದ ರೆಸಿಪಿ ತೋರ್ಸಕತ್ಬಿಟ್ಟಾರೆ ಇವ್ರು ಅಂತೇಳಿ ಮತ್ತೆ ನೀವು ಅನ್ಕೋಬಾರ್ದಲ್ಲ, ಹಂಗಾಗಿ ಇಷ್ಟ. ಸೊ ಬಿಟ್ಟು ಒಂದು ತೆಗೆದೆ ಫ್ರೆಂಡ್ಸ್, ಒಂದು ಬ್ಯಾಚ್ ತೆಗೆದು ಮತ್ತೆ ಒಂದು ಬ್ಯಾಚ್ ಹಾಕಿಟ್ಟೆ. ಸಾಂಬಾರು ಕೂಡ ಕುದಿಯಾಕತ್ತೈತೆ. ಕಲರ್ ಎಷ್ಟು ಚೆನ್ನಾಗೈತೆ ನೋಡಿರಿ, ಕಲರ್ ಎಷ್ಟು ಆಯ್ತು ನನಗೆ. ಹೇಳ್ತಿರ್ತಾರೆ ಎಷ್ಟೋ ಜನ ಅಂತಂದ್ರೆ ಏನು ಏನೋ ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಮರ್ತೋಗ್ಬಿಟ್ಟೆ ನಾನು. ಇತ್ತೀಚೆಗೆ ಮರು ಅನ್ನೋದೇ ಜಾಸ್ತಿ ಆಗೋದು ಫ್ರೆಂಡ್ಸ್. ನಾನು ನಿಜವಾಗ್ಲೂ ಕರೆನಾ ಫ್ರೆಂಡ್ಸ್, ಚಹಾ ಮಾಡೋಕೆ ಸಕ್ಕರೆನೇ ಹಾಕಿರಂಗಿಲ್ಲ, ಈ ರೀತಿ ಮರುವಾಗತ್ಬಿಟ್ಟೈತೆ. ನಾನೇನಂತಂದರೆ ನೋಡಿ, ಎಷ್ಟು ಬೇಕೋ ಅಷ್ಟೇ ಒಂದು ಬೇರೆ ಪ ಬೋಗಣಿ ತೊಗೊಂಡು ಇಡ್ಲಿ ಮಾಡ್ತೀನಿ. ಇದಕ್ಕೆಲ್ಲ ಉಪ್ಪು ಫುಲ್ ಮಿಕ್ಸ್ ಮಾಡಲ್ಲ ಫ್ರೆಂಡ್ಸ್, ಇನ್ನೊಂದು ಬ್ಯಾಚ್ ಆದರೆ ಸಾಕಾಗುತ್ತೆ ನಮಗೆ. ಹಾಗಾಗಿ ಸೊ ನೋಡಿ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೊಂಡು ಇದು ಸಪ್ರೇಟಾಗಿ ಇಡ್ತೀನಿ. ಉಪ್ಪು ಹಾಕಲಿಲ್ಲ ಅಂದರೆ ಕೆಡಂಗಿಲ್ಲ ರೀ ಫ್ರೆಂಡ್ಸ್, ಉಪ್ಪು ಹಾಕದೇ ಇರಬೇಕು. ಉಪ್ಪು ಎಲ್ಲದಕ್ಕೂ ಮಿಕ್ಸ್ ಮಾಡಿಬಿಟ್ರೆ ಹಾಳಾಗ್ಬಿಡ್ತೈತಿ, ಅಂದರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಇವಾಗ ಬೆಳಗ್ಗೆ ಎಷ್ಟು ಎಷ್ಟಕ್ಕೆ ಅಂದರೆ ಎಷ್ಟು ಬೇಕೋ ನಮಗೆ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕೋದು. ಏನೋ ಹೇಳ್ಬೇಕನ್ನಲ್ಲ ಫ್ರೆಂಡ್ಸ್. ಸಖತ್ತಾಗಿರೋ ಇಡ್ಲಿ, ಮಲ್ಲಿಗೆ ಇಡ್ಲಿ. ಇಡ್ಲಿ ಮಾತ್ರ ಎಷ್ಟು ತಿಂದರೂ ಸಾಕಾಗಲ್ಲ ಫ್ರೆಂಡ್ಸ್ ನನಗೆ. ಹೊಟ್ಟೆ ತುಂಬಿದ್ರೂ ಮತ್ತೆ ಇಡ್ಲಿ ಇಡ್ಲಿ ತಿಂತಾನೆ ಇರ್ತೀನಿ. ಇಡ್ಲಿ ಅಂದರೆ ಸಖತ್ ಇಷ್ಟ. ಸೊ ಸಾಂಬಾರು ಕೂಡ ಆಯಿತು. ಇನ್ನೂ ಸಾಯಂಕಾಲ ಫ್ರೆಶ್ ಆಗೋಣ ಫ್ರೆಂಡ್ಸ್. ಫಸ್ಟ್ ನಾಷ್ಟ ಮಾಡ್ಕೊಂಡು ಎಲ್ಲವೂ. ಸೊ ಫ್ರೆಂಡ್ಸ್, ಎಲ್ಲ ಕಿತ್ತಿ ಸಾಮಾನೆಲ್ಲ ತಳ್ಳಗಡೆ ಇಟ್ಟಾಯಿತು. ಇನ್ನು ಸಮ್ಮು ಅವ್ರು ಊಟ ಮಾಡತ್ತಾರ, ನಾಷ್ಟ ಮಾಡತ್ತಾರ. ಇನ್ನು ನಮ್ದು ನಾಷ್ಟ ಮುಗೀತ. ಇನ್ನು ಪೇಂಟ್ ಹಚ್ಚೋ ಕಾರ್ಯಕ್ರಮ ಗೈಸ್. ಅಲ್ಲಿ ಮೇಲೆ ಹೋಗ್ಬೇಕು, ಮೇಲೆ ಹಚ್ಬೇಕು ಫ್ರೆಂಡ್ಸ್. ಮೇಲೆ ಹಚ್ಚೋಕೆ ನಿಲ್ಕಂಗೆ ಇಲ್ಲ, ಅದು ನಿಲ್ಕಕತ್ತಿಲ್ಲ.
ಏನು ಮಾಡಾಕತ್ತೀವಿ ಮಮ್ಮಿ?
ಮನೀಷ್ ಸಾಕ್ರಿ ಮಮ್ಮಿ.
ಹ್ಞೂ
ಅಲ್ಲಿ ಒಬ್ಬ ಅದನಲ್ಲ ಮ್ಯಾಗ.
ಇದಿಷ್ಟು ಮುಗೀತು ನೋಡ್ರಿ. ಇಲ್ಲೆಲ್ಲ ಪೇಂಟ್ ಹಚ್ಚಿದ್ವಿ ಆರೆಂಜ್ ಕಲರ್. ಸೊ ಇನ್ನು ಇದು ಹಾಲ್ ಕಲರ್ ಹಚ್ಚಾಕತ್ತಿದ್ವಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಇಲ್ಲೆಲ್ಲ ವೈಟ್ ಕಲರ್ ಇತ್ತು ಫ್ರೆಂಡ್ಸ್, ಸುಣ್ಣ ಹಚ್ಚಿದ್ವಿ. ಅವಾಗ ಅವಾಗ ಇಲ್ಲಿ ಒರಿ ಹತ್ರ ಹೊರಗೆ ಭಾಳ ಆಕೈತಿ ಅಂತೇಳಿ ಇವಾಗ ಬ್ಯಾಡ ಅಂತೇಳಿ ಆರೆಂಜ್ ಕಲರ್ ಹಚ್ಚಾವಿ. ಇನ್ನೊಂದು ಸ್ವಲ್ಪ ಐತ್ರಿ ಫ್ರೆಂಡ್ಸ್ ಹಚ್ಚೋದು. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಯ್ತು. ಸಮ ಸ್ವಲ್ಪ ಇಷ್ಟು ಐತ್ರಿ ಫ್ರೆಂಡ್ಸ್. ಇನ್ನೂ ಬಾಂಡೆ ಇಷ್ಟು ಅದಾವು, ಇನ್ನೂ ಬಾಂಡೆ ತೊಳಿಬೇಕು. ಒಂದು ಸ್ವಲ್ಪ ಮೂ ಬಾಂಡೆ ತೊಳೆದು ಹಾಕ್ಯಾನ. ಇನ್ನು ಇಷ್ಟ ನೋಡಿರಿ ಫ್ರೆಂಡ್ಸ್, ಮ್ಯಾಗೆಲ್ಲ ಸಾರಿಸ್ಕೊಂಡು ಬಂದ ಮಗ ಎಲ್ಲ ಪೇಂಟ ಪೇಂಟ್ ಮಾಡ್ಕೊಂಡು ಬಂದ ಮ್ಯಾಗಿಂದೆಲ್ಲ. ಇನ್ನೇನೈತಿ ಇದನ್ನಷ್ಟು ನಾನು ಮಾಡ್ಕೊಂಡು ಒಂದು ಸ್ವಲ್ಪ ಸಮೂ ಬಾಂಡೆ ತೊಳೆದ, ಇನ್ನಷ್ಟು ಬಾಂಡೆ ಹೆಂಗೆ ಅದಾವು ಎಲ್ಲ ಮಾಡಬೇಕು. ನಮ್ಮ ಸಮೂ ಸಾಹೇಬ್ರು ಏನು ಮಾಡತ್ತಾರ ಅಂತ ತೋರಿಸ್ತೀನಿ. ಈ ಬತ್ತಿ ಪಟ್ಟ ಹಚ್ಕೊಂಡು ಸಾಂಗ್ ಕೇಳ್ಕೊಂಡ.
ಎಷ್ಟು ಬಾಂಡೆ ತೊಳೆದು ತೋರ್ಸೋದು, ಎಷ್ಟು ಬಾಂಡೆ ತೊಳೆದು ತೋರ್ಸವ.
ಹಾಂ, ಸೊ ಗೈಸ್ ನೋಡಿ ಈ ಥರ ಸಾಮಾನು ಬಕ್ಕಾರ
ನಮ್ಮ ಅಣ್ಣ ಅವರು ಇದಕ್ಕೆ ಎಷ್ಟು ಒಂದು ಬಾಂಡೆ ತೊಳೆದಾರ ನಮ್ಮ ಅಣ್ಣ ಅವರು.
ಇನ್ನೂ ಇಷ್ಟ ಅದಾವ. ಇನ್ನು ಸಂಜೆವರೆಗೂ ಆಕೈತಿ ಫ್ರೆಂಡ್ಸ್ ಕೆಲಸ.
ನೀನ ತೊಳೆದವ. ಒಟ್ಟು ಎಷ್ಟು ಬಾಂಡೆ ತೊಳೆದ.
ಸೊ ಫ್ರೆಂಡ್ಸ್ ಎಲ್ಲ ಮುಗೀತು ನೋಡಿರಿ, ಪೇಂಟ್ ಹಚ್ಚೋದೆಲ್ಲ ಮುಗೀತು. ಬ್ಲರ್ ಬ್ಲರ್ ಕಾಣಿಸತೈತೆ ನೋಡಿರಿ. ಸೊ ನೋಡಿ ಈ ರೀತಿ ಎಲ್ಲ ಸಾಮಾನು ತೊಳೆದು ಈ ರೀತಿ ಎಲ್ಲ ಒಂದು ಸ್ವಲ್ಪ ಚೇಂಜಸ್ ಮಾಡೀವಿ ಅಷ್ಟೆ. ಹೆಂಗೆ ಕಾಣಿಸತ್ತದೆಲ್ಲ ಕತ್ಲಾಗೈತೆ ಫ್ರೆಂಡ್ಸ್. ಒಂದು ಆರು ಗಂಟೆ ಆಗೋತು. ಫುಲ್ ಕೆಲಸ ಎಲ್ಲ ಮುಗೀತು. ಚಹಾ ಮಾಡಾಕಿಟ್ಟೀನಿ. ಇನ್ನೂ ಒಂದು ಸ್ವಲ್ಪ ಇಡ್ಲಿ ಹಿಟ್ಟಿತ್ತು, ಬೆಳಗ್ಗೆ ಮಾಡಿರೋ ಇಡ್ಲಿ ಹಂಗೆ ಇದು ಮಧ್ಯಾಹ್ನ ಮಾಡಿದ್ದೆ ಫ್ರೆಂಡ್ಸ್, ಮತ್ತೆ ಮಾಡಿದ್ದೆ. ಮತ್ತು ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನು ಮಾಡಾತಿದ್ದೆ. ಸ್ವಲ್ಪ ಚಹಾ ಮಾಡಾಕತ್ತೀನಿ. ಈ ರೀತಿ ಎಲ್ಲ ಫುಲ್ ಅಲ್ಲಿ ಮ್ಯಾಗ ಆರೆಂಜ್ ಕಲರು, ಈ ಥರ ಈ ಕಡೆ ಆರೆಂಜ್ ಕಲರು, ಮ್ಯಾಗಲ್ಲಿ ವೈಟ್ ಸುಣ್ಣ, ಮತ್ತು ಇಲ್ಲಿ ಆಲ್ ಕಲರು, ಇಲ್ಲಿ ಕೂಡ ಆಲ್ ಕಲರು ಹಚ್ಚಿ ಫುಲ್ ಕಂಪ್ಲೀಟಾಗಿ ಮುಗೀತು. ಇನ್ನು ಹೊರಗೆ ಐತ್ರಿ ಫ್ರೆಂಡ್ಸ, ಇದು ಕೂಡ ಫುಲ್ ಆರೆಂಜ್ ಆಯಿತು. ಹೊರಗೆ ಫ್ರಂಟ್ ಗೋಡೆ ಅದಾವೆ, ಅದನ್ನು ನಾಳೆಗೆ ಮಾಡಿದ್ರೆ ಆಯ್ತು ಅಂತೇಳಿ ನಾಳೆಗೆ ಅದನ್ನು ನಾಳೆಗೆ ಅದನ್ನು ಹೊರಗೆ ಪೇಂಟ್ ಮಾಡಿದ್ರೆ ಆಯ್ತು ಅಂತ ಫ್ರೆಂಡ್ಸ್. ಅಷ್ಟೇ. ಇದಿಷ್ಟು ಮಾಡಿ ಕೂಡ ಸಾಕಾಗೋಗ್ಬಿಡ್ತ್ರಿ. ಬೆಳಗ್ಗೆನ ಕೆಲಸ ಮಾಡಾಕತ್ತಿದ್ದು, ಇವಾಗ ಸಾಯಂಕಾಲ ಒಂದು ಆರು ಗಂಟೆಗೆ ಕೆಲಸ ಮುಗಿದ ಇವಾಗ ಒಂದು ಸ್ವಲ್ಪ ಫ್ರೆಶ್ ಆಗಿ ಚಹಾ ಕುಡ್ಕೊಳೋಣ ಅಂತ ಅಷ್ಟೆ. ಫುಲ್ ಕತ್ಲಾಗೈತಲ್ರಿ ಫ್ರೆಂಡ್ಸ್, ಎಲ್ಲ full blur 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 ಕಾಣಿಸಾಕತ್ತೈತಿ.
ಚಹಾ ಕುಡಿದು ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ನಾವು ರೊಟ್ಟಿ ಮಾಡಿಲ್ಲ, ಬೆಳಗ್ಗೆಯಿಂದ ಇಡ್ಲಿನ ತಿನ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ರೊಟ್ಟಿ ಪಲ್ಯ ಏನಾದ್ರು ಮಾಡಬೇಕು. ಫ್ರೆಂಡ್ಸ್, ಇಷ್ಟೊತ್ತಿನ್ಯಾಗ ಕುದಿನ ಗಿಡ ನಾಟ್ಸಾಕತ್ವಿ. ಕುದಿನಾದ ಏನೋ ಚಟ್ನಿ ಮಾಡಾಕತ್ತಿದ್ದೆ, ಅದು ದ್ಯಾಸ ಆತ ನನಗೆ ಕುದಿನ ನಾಟಿಸ್ಬೇಕಂತ. ಇವು ಬೇರ್ ನೋಡ್ದೆ ನಾನು, ಕೆಟ್ಟ ಮಂಡ್ ಗಿಡ ಫ್ರೆಂಡ್ಸ್. ನಾಟ್ಸ್ ನಾಟ್ಸಿದೀವಿ ಅಂತಂದ್ರೆ ನಮಗೂ ಯಾವಾಗಲಾದ್ರೂ ಚಟ್ನಿಗೆ ಸಾಂಬಾರಿಗೆ ಬೇಕಾಗ್ತೈತಿ, ಘಮ ಘಮ ಅಂತೈತಿ. ಒಂದು ಇದನ್ನ ಹಾಕ್ಬಿಟ್ರೆ, ಒಂದಿಷ್ಟು ಎಲೆ ಹಾಕ್ಬಿಟ್ರೆ ಪಾನಿಪುರಿ ಮಾಡೋಕ್ಕೂ ಕೂಡ ಆಗುತ್ತೆ ಅಂತೇಳಿ ಅದನ್ನು ಸೊ ಮೊನ್ನೆ ಒಂದ್ಸತಿ ನಾಟ್ಸಿದ್ದೆ ಫ್ರೆಂಡ್ಸ್.
ಪಾನಿಪುರಿ.
ಅಂದ್ರೆ ಒಂದು ಆರು ತಿಂಗಳಿಂದ ನಾಟ್ಸಿದ್ದೆ, ಫುಲ್ಲೆಲ್ಲ ಹಬ್ಬಿಟ್ಟಿತ್ತು. ಬ್ಯಾಸ್ಗಿತ್ತಲ್ಲ ಅವಾಗೆಲ್ಲ ನೀರು ಹಾಕಲಿಲ್ಲ, ಸ್ವಲ್ಪ ದಿವ್ಸ ಊರಿಗೆ ಹೋಗ್ಬಿಟ್ಟಿದ್ವಿ, ಅದೆಲ್ಲ ಒಣಗಿ ಹೋಗ್ಬಿಟ್ಟಿತ್ತು. ಈಗ ನೋಡ್ರಿ ಅಲಿವೇರ ಸ್ವಲ್ಪ ತುಂಡು ಅಷ್ಟ ನಾಡ್ಸಿದ್ದೆ, ಇದೆಲ್ಲ ಮರಿ ಬಿಟ್ಬಿಟ್ಟೈತಿ. ಇದೊಂದು ಚೆಂಡು ಹೂವು. ಇದು ನೀರಿಂದ ತ್ಯಾವ ಎಲ್ಲಿರುತ್ತೆ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ನಾಟಿಸ್ಬೇಕು. ನಾಟ್ಸಿದ್ವಿ ಅಂದ್ರೆ ಫುಲ್ ಹಬ್ಬಿಡತ್ತೆ ಇದು. ಇಲ್ಲಿ ಮ್ಯಾಗಿನ ಹಚ್ತೀನಿ, ಕೆಳಗಿನ ಹಚ್ಚಕಂತ.
ಹ್ಮ್. ಯಾರಿಗೂ ಕಾಣದಂತೆ.
ಇವನು ಆಡನಲ್ಲ ಆಡ.
ನೀ ನೀ ಹೇಳಿ ಅದನ್ನು.
ಯಾರಿಗೆ ಕಾಣದಂತೆ
ಹೂವಿನ ಬಾಣದಲ್ಲಿ ಹಾಡಿನ ಸಾಲಿನಂತೆ
ನೀನ ನೋಡ್ಸಮ್ಮ ಆಡ್ದವ, ನೀನ ನೋಡವ ಆಡ್ದವ.
ನೀ ಬಂದ ಮೇಲೆ ಬಾಕಿ ಮಾತೇನು?
ಕೆಂಡ ಸಂಪಿಗೆ ಒಂದೇ ಸಂಪಿಗೆ ಯಾರು ಹಿಂಗೆ ಆಡಿದ್ರೆ ಯಾರು ತಗೋಬೇಕು ಬ್ರೋ?
ಯಾರಾದ್ರೂ ತಗೊಲಿ ಬಿಡ್ರಿ ಬ್ರೋ, ಫುಲ್ ಸಾಂಗ್ ಹಾಡ್ರಿ ಬ್ರೋ.
ಫುಲ್
ಮಾ ನಾನು ಹಚ್ತೀನಿ.
ಹೌದಲ್ಲ? ಹ್ಞೂ, ಇಲ್ಲೆಲ್ಲ ನಿಂದ ತಳಗಿಂದ ಮ್ಯಾಗ ನಿಲ್ಕಂಗಿಲ್ಲ ನೀನು, ಅದಕ್ಕೆ ಹಚ್ಚಿದ್ದು.
ಹಚ್ತೀನಿ.
ಹ್ಞೂ ಯಪ್ಪ ದೇವ್ರೆ,
ಗಂಡ.
ಸಣ್ಣ ರೂಮ್ ಫ್ರೆಂಡ್ಸ್ ಇದು, ಜಾಗನ ಸಾಕಾಗಲ್ಲ ನಿಂದ್ರಾಗ. ಇದು ನಮ್ಮ ಸ್ಟೋರ್ ರೂಮ್ ಫ್ರೆಂಡ್ಸ್. ಇಲ್ಲಿ ನಮ್ಮ ಅಕ್ಕ ಬೋರ್ಡ್ ಎಲ್ಲ ಇರೋದು.